ಶಿವನೇ ಶ್ಯಾಂಬಲಿಂಗ ಅಂತ ನಾವು ಇವತ್ತು ಹೊಂಟೇವಿ ಮಲಪ್ರಭಾ ಡ್ಯಾಮಿಗೆ. ನೀವು ಬರ್ರಿ ಹೋಗೋಣ. ನಾವೀಗ ನಿಂತೇವಿ ಪಂಪ್ನ್ಯಾಗ, ಯಾಕಂದ್ರೆ ಮಳಿ ಬರ್ಲಿಕ್ಕತ್ತದ. ಹಂಗೆ ನಾವು ಈಗ ನೋಡ್ರಿ. ಜೈ ಅಂತ ಹೊರಗೆ ಬಿಟ್ಟಿವಿ. ನಾವು ಮೂರು ಮಂದಿ ಹೊಂಟು ಬಿಟ್ಟಿವಿ ನೋಡ್ಲಾಕ. ನಾನು ಒಬ್ಬ, ನಮ್ಮ ಹುಡುಗರು ಇಬ್ಬರು. ಒಳಗಿನ ಹಾದಿ ಹಿಡ್ದು ಹೊಂಟು ಬಿಟ್ಟೇವಿ ನೋಡ್ರಿ CC ರೋಡ್ನ್ಯಾಗ. ನಾವಂತೂ ಭಾಳ ದಿವಸ ಆಗಿತ್ತು ರೀ ಬಂದಿರ್ಕಿಲ್ಲ. ನೀವೇನಾದರೂ ಸಣ್ಣದಾಗ ಬಂದಿದ್ರಿ ಅಂದ್ರೆ ಕಮೆಂಟ್ ಮಾಡಿರಲ್ಲ ಮತ್ತೆ. ಹೊಡಿ ಹೊಡಿ ಬಲಗಾಲಾಗ ಬ್ರೇಕ್ ಹೊಡಿ. ಗೇಟ್ನಾಗಿಂದ ಪಾರಾಗಿ ಒಳಗೆ ಹೊಂಟಿವಿ ನೋಡ್ರಿ ಏನಾರ. ಹಂಗೆ ನಡ್ಕೊಂತ ಹೊಂಟ್ಬಿಟ್ಟಿವಿ.
ನೋಡಿ ಗೊಮ್ಮೆ ಇಲ್ಲಿ ಬಂದ.
ವಿಡಿಯೋ ಮಾಡತ್ತೀರಿ ನೀವು?
ಮನಗಂಡ.
ನಾವು ಇನ್ನೂ ಎಷ್ಟು ದೂರ ಇದು ಪರಮಾತ್ಮ ಇದು. ಅಲ್ಲಿ ಅಲ್ಲಿ ಬಂದ ಬಿಡ್ತು ನೋಡ್ರಿ ಇದು. ಇದ ನೋಡ್ರಿ ಡ್ಯಾಮು.
ಕಾಲ್ ಗೀಲ್ ಜರ್ಯಾಕತ್ತಾವ್ರಿ ಇದ್ಲೆ.
ಮಳಿ ಅಂತೂ ಭಾಳ ಹುಷಾರ್ಲಿ ಹೋಗ್ಬೇಕು ನೋಡ್ರಿ.
ನಾಲ್ಕು ಗೇಟ್ ಓಪನ್ ಮಾಡ್ಯಾರ. ನೀರು ಹಿಂಗೆ ಹೊಂಟೈತಿ, ಫುಲ್ ಗಿಚ್ಚೈತಿ. ಒರಿಜಿನಲ್ ಸೌಂಡ್ ಕೇಳ್ಕೊಂಬರ್ರಿ ನೋಡ್ರಿ. ಗುಡ್ಡದಾಗಿಂದ ನೀರು ಯಾವ ರೀತಿ ಬೀಳೋದು ಕಾಣಕತ್ತೈತೆ ಅಂದ್ರೆ ಅಮೇಜಿಂಗ್ ಐತಿ ವ್ಯೂ ಮಾತ್ರ. ನೋಡ್ರಿ, ಜೂಮ್ ಹಾಕೀನಿ, ಕ್ಯಾಮ್ರಾ ಕ್ಲಾರಿಟಿ ಪಕ್ಕ ಇಲ್ಲ ನೋಡ್ರಿ, ಹಂಗೈತಿ.
ನಮ್ಮ ಇಡೀ ಭಾರತ ದೇಶ ಮುಂಬೈ, ಬೆಂಗಳೂರು, ಹೈದರಾಬಾದ್, ಪುಣೆ, ಸಾಂಗ್ಲಿ, ಮಿರೇಜ್, ಕರಾಡ್, ಸಾತಾರ್, ಬೆಳಗಾವ್, ಪಂಢರಪುರ್, ತುಳಜಾಪುರ್, ಗುಡ್.
ನೋಡ್ ನೋಡ್ರಿ ಫೋನ್ಗಳು ನೋಡ್ರಿ. 10 2 ಟಗರ್ ಮರಿ ಕೊಟ್ಟು ಫೋನ್ ಅಂದ್ರೆ ಏನ್ ತುನ್ಯ ಆಗ್ಬೇಕ? ವರ್ಷಕ್ಕೆ ಕರೆನ್ಸಿ ಹಾಕಿರಿ. ನೋಡ್ರಿ ನೋಡ್ರಿ ದಬಾಶ. ಏನ್ ಶಾಂಟ ಕುರಿ ಮರಿ ಬಿಟ್ಟು ಫೋನ ನೋಡ್ರಿ. ಓ ಹಿಂಗ ಮಳೆಗಾಲ ಬಿದ್ದೈತ್ರಿ. ಓ.
ಇಷ್ಟು ಹೇಳಿ ನಮ್ಮ ಮಿನಿ ವ್ಲಾಗ್ನ ಮುಗಿಸ್ತಾ ಇದ್ವಿ. Thank you so much.